ಅಭಿನಯಿಸಿರುವ ಮಕ್ಕಳು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಜೊತೆಗೆ ಭಾಳ ಸುಂದರವಾದ ಛಾಯಾಗ್ರಹಣ ಇದೆ. ತುಂಬ ಚೆನ್ನಾಗಿ ಡಿ ಒ ಪಿ ಕೆಲಸ ತುಂಬ ಚೆನ್ನಾಗಿದೆ. ಡೈರೆಕ್ಟ್ರು ಮತ್ತು ಡಿ ಒ ಪಿ ಇವರೇ. Very good, good photography.
ಮೊದಲನೇದಾಗಿ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೂ ನಮಸ್ಕಾರ. ಆ, ನಮ್ಮ ಮೀಡಿಯಾದವ್ರಿಗೆ ನಮಸ್ಕಾರ. Thank you so much ಒಂದು ಒಳ್ಳೆ ಪಾತ್ರ ನನಗೆ ಕೊಟ್ಟದಕ್ಕೆ. ಆ, ಹಾಗೆ it's really beautiful. ನಾನು ಕೊನೆ ಶಾರ್ಟ್ಸ್ ಬಂದಿದ್ದು ಎರಡು ಒಂದೂವರೆ ವರ್ಷದ ನಂತರ ಅದನ್ನು ಆ್ಯಕ್ಟ್ ಮಾಡಿದೆ. So it was really nice. ಆ ಫಿನಿಶಿಂಗು ಇದು ಎಲ್ಲ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಹಾಡು ಚೆನ್ನಾಗಿ ಮೂಡಿ ಬಂದಿದೆ. ಅವರಿಬ್ಬರು ಔಟ್ಕಮ್ ತುಂಬ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಮಾಡಿದ್ದಾರೆ. ಸಾಂಗ್ಸ್ಗಳು ತುಂಬ ಚೆನ್ನಾಗಿದೆ. All the best.
Sir, ಇವಾಗ ನೀವು ಉಗ್ರಂಮಂಜು ಸರ, ಮ್ಯಾಕ್ಸ್ ಮಂಜು ಸರ, ಬಿಗ್ ಬಾಸ್ ಮಂಜು ಸರ, ಗುರಿ ಮಂಜು ಸರ ಸರ್?
ಮಂಜು.
ಎಸ್,
ಇವರು ಮಂಜು ಸರ್.
ಮಂಜು ಸರ್.
ಮಂಜಣ್ಣ.
ಇಲ್ಲ ಸರ್, ಅಣ್ಣ ಅಂತೆಲ್ಲ ಕರೆದು ಇದು ಮಾಡೋದು.
Thank you, thank you so much Selvam sir. Like ಒಂದು ಆ, ವಿಭಿನ್ನವಾದ ಒಂದು ಪಾತ್ರ. ನಾನು ಇಷ್ಟು ವರ್ಷದಲ್ಲಿ ಇಷ್ಟು ಸಿನಿಮಾಗಳು ಮಾಡ್ಕೊಂಬಂದಿರೋದ್ರಲ್ಲಿ ಇದು ಬೇರೆನೇ ಪಾತ್ರ. ಆ ಒಂದು ಕುಡುಕನ ಪಾತ್ರ, ಕುಡಿತಕ್ಕೋಸ್ಕರ ಒಳಗಾಗಿ ಆ, ಎಷ್ಟು ಅನುಭವಿಸ್ತೀವಿ ನಮ್ಮ ಫ್ಯಾಮಿಲಿ ಅಂದರೆ, ಜಯಶ್ರೀ ಮೇಡಮ್ ಅಂದರೆ ಈ ಸಿನಿಮಾದಲ್ಲಿ ನಾವೆಲ್ಲ ಒಂದು ಫ್ಯಾಮಿಲಿ. ಅದಾಗಿ ಕುಡಿತ ಬಿಟ್ಟು ಅದು ಅದು ಆದ ನಂತರ ಏನು ಜೀವನ ಅನ್ನೋದು, ಆ, ಈ ಥರದ ಒಂದು ಪಾತ್ರ ಕೊಟ್ಟಿರೋದಕ್ಕೆ Selvam sir thank you, thank you so much. ಹಾಗೆ ಇಲ್ಲಿ ನಡೆದಿರ್ತಕ್ಕಂಥ ಮೀಡಿಯಾದವ್ರಿಗೆಲ್ರಿಗೂ ಬಂದಿರೋದಕ್ಕೆ thank you. ಹಾಗೆ ಆ ಸಾಂಗ್ಸು ನೋಡಿದೆ, ಒಂದು ಎಮೋಷ್ನಲ್ ಸಾಂಗು ಮತ್ತು ಒಂದು ಮಕ್ಕಳು ತುಂಟಾಟಿಕೆ ಸಾಂಗು. ಅವ್ನಿಗೆ ಯಾರಿಗೋ ಚಡ್ಡಿನೇ ಹಾಕ್ಸಿಲ್ಲ ಸರ್, ಅದು ನೋಡಿ ಅದು ಬಿಡ್ತಾರೋ ಇಲ್ಲೋ, ಹಾಕ್ಸಿ ಒಂದು ಚಡ್ಡಿ. ಆ, ಅದೇ ಅದು ಚಡ್ಡಿ ಹಾಕ್ಸಿಲ್ಲ, ಆ- ಅದನ್ನೇ ಕೇಳ್ತಿದ್ರು ಇವರು. ಸೊ ಓಕೆ, ಬಟ್ ಚೆನ್ನಾಗಿತ್ತು. All the best, thank you ma'am. ಈ ಥರದ ಒಂದು ಅದ್ಭುತವಾದ ಸಿನಿಮಾ ನಿರ್ಮಾಣ ಮಾಡಿರೋದಕ್ಕೆ thank you. ನಿಮಗೆ ದೇವರು ಒಳ್ಳೇದು ಮಾಡಲಿ madam. Thank you ma'am, thank you ಎಲ್ರಿಗೂ, ಇಲ್ಲಿ ಬಂದಿರೋದಕ್ಕಂತ ಎಲ್ರಿಗೂ thank you, thank you so much.
Yes
Palani ಕೂಡ ಇದ್ದಾರೆ, ಸಂದೀಪ್ ಪಳನಿ ಹೇಳಿದ್ರಿ ನೀವು.
yes sir, cinema.
okay, First and foremost ಹೇಳಬೇಕಾದ್ರೆ ನನಗೂ ಸೆಲ್ವಮ್ಗೂ ನಮ್ಮ ಸಂಬಂಧ ಹತ್ತೊಂಬತ್ತು ವರ್ಷದಿಂದ. ಸೊ ನಾನು ಫಸ್ಟ್ ಸಿನಿಮಾಗೆ ಆ್ಯಸ್ ಡೈರೆಕ್ಟರ್, ಅವರು ಕ್ಯಾಮ್ರಾಮನ್ ಆಗಿದ್ದರು. ಸೊ ನಾವು ಒಟ್ಟಿಗೆ ಆರು ಸಿನಿಮಾ ಮಾಡಿದ್ವಿ as a director cameraman. So ಅವರ ಎರಡು ಸಿನಿಮಾ ಅವರು ಡೈರೆಕ್ಟ್ ಮಾಡಿದ್ದು ಸಿನಿಮಾದಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೀನಿ, ಒಂದು ಪಡಿಕಾದ ಪಾಕಂಗಲ್ ತಮಿಳ್ ಮತ್ತು ಇದು ಗುರಿ. ಸೊ ಇದರಲ್ಲಿ ಒಂದು ಬಿ ಡಿ ಒ ಆಫೀಸರ್ ಪಾತ್ರ ಕೊಟ್ಟಿದ್ದಾರೆ, ವೆರಿ ಶಿಸ್ತು ಸ್ಟ್ರಿಕ್ಟ್ ಪಾತ್ರ, ಖುಷಿ ಆಯಿತು ಪಾತ್ರ. And but coming to songs, ಮಕ್ಕಳನ್ನು ಡಾ ಡೈರೆಕ್ಟ್ ಮಾಡೋದು ತುಂಬ ಕಷ್ಟ, ಅದನ್ನು ಸೆಲ್ವಂ ಮಾಡಿದ್ದಾರೆ. ಒಂದು ಮಣಿರತ್ನಂನ ಅಂಜಲಿ ಸಿನಿಮಾ ನೆನಪಾಯ್ತು ನನಗೆ. ಸೊ ಹಾಗೆ ಸೆಲ್ವಂ ಮಾಡಿದ್ದಾರೆ. ಸೊ ಅದು ಒಂದು ವೆರಿ ಹೋಟೆಲ್ ವೆಲ್ ಡಿಸರ್ವ್ಡ್ ಅಂತ ಹೇಳ್ಬೋದು. ಅದಕ್ಕೆ ತುಂಬ ಕಷ್ಟ ನಂಗೆ ಗೊತ್ತು, because ನಾನು ಕೂಡ ಮಕ್ಕಳು ಸಿನಿಮಾ ತುಂಬ ತುಂಬ ಕಷ್ಟ. So but thank you Selvam for giving me part. And ಮಕ್ಕಳ ಜೊತೆ ನಿಮ್ಮ ಮಗ ಒಂದು ಒಂದು ಹೇಳ್ಬೇಕು ಏನೋ ಟ್ರಿವಿಯಾ ಅಂತ, ನನ್ನ first cinema S M S six two six ಜೀರೋಗೆ ಅವ್ರು ಡೈರೆಕ್ಟರ್ ಆಗುವಾಗ ನನ್ನ ಮಗ ಅದರಲ್ಲಿ ಆ್ಯಕ್ಟ್ ಮಾಡಿದ್ದ. ಸೆಲ್ವಮ್ ಕ್ಯಾಮ್ರಾಮನ್ ಆಗಿದ್ದ, ಆಗ ಚಿಕ್ಕವನಾಗಿದ್ದ, ಸೇಮ್ ಏಜ್ ಈಗ ಅವನ ಮಗ ಮಗ ಇದ್ದಾನೆ. ಸೊ ಅದೇ ನೆನಪಾಯ್ತು ನನಗೆ. ಸಿನಿಮಾ ಒಳ್ಳೆ ಆಲ್ the best ಆಗಲಿ ಆ್ಯಂಡ್ ಇಡೀ ತಂಡಕ್ಕೆ all the best. Thank you so much.
ನನ್ನ ಪ್ರೀತಿಯ ಎಲ್ಲ ಮೀಡಿಯಾದವರಿಗೆ ನನ್ನ ಅಭಿನಂದನೆಗಳು. ಚಿತ್ರ ತುಂಬ ಚೆನ್ನಾಗಿದೆ. ಈ ಚಿತ್ರದಲ್ಲಿ ಬರೋ ಒಂದು ಸಾಂಗು ಈ ಚಿತ್ರಕ್ಕೆ ಬೆನ್ನೆಲುಬು. ಸೆಲ್ವಂ ಅವರು ತುಂಬ ಚೆನ್ನಾಗಿ ಚಿತ್ರೀಕರಣ ಮಾಡಿದ್ದಾರೆ, ನಿರ್ದೇಶನ ಮಾಡಿದ್ದಾರೆ. ಹಾಗೆ ನನ್ನ ಹಳೆಯ ಗೆಳೆಯರಾದ ಅಚ್ಯುತ್ ಕುಮಾರ್, ಮಂಜು ಎಲ್ಲ ಜೊತೆಯಲ್ಲಿ ಈ ಚಿತ್ರದಲ್ಲಿ ಮಾಡಿದ್ದೀವಿ. ಮುಂದಕ್ಕೆ ಈ ಪಿಕ್ಚರು ಯಶಸ್ವಿ ಆಗಲಿ ಅಂತ ಆ ದೇವರಲ್ಲಿ ಬೇಡ್ಕೊಳ್ತಿದ್ದೀನಿ. ಹಾಗೆ ರಿಲೀಸ್ ಆದ ತಕ್ಷಣ ಇಪ್ಪತ್ತೈದು ದಿವಸದಲ್ಲಿ ಇನ್ನೊಂದು ಪಿಕ್ಚರ್ ಸ್ಟಾರ್ಟ್ ಮಾಡಿ ಸ್ವಲ್ಪ ನಮ್ಮನ್ನು ಜ್ಞಾಪಿಸ್ಕೊಳ್ಳಿ, ಎಲ್ಲರಿಗೂ ಸ್ವಲ್ಪ ಅರ್ಥ ಆಗ್ಬೋದು. Thank you.
ಎಲ್ಲರಿಗೂ ಗುಡ್ ಈವ್ನಿಂಗ್. ಇಲ್ಲಿ ಬಂದಿರೋ ಎಲ್ಲರಿಗೂ ತುಂಬ ಧನ್ಯವಾದಗಳು. ಎಸ್ಪೆಷಲಿ ಸೆಲ್ವಂ ಸೆಲ್ವಂ ಸರ್ ಈ ಆಪರ್ಚುನಿಟಿ ನನಗೆ ಕೊಟ್ಟಿದ್ದಕ್ಕೆ. ಸೊ ನಾನು ಸೆಲ್ವಂ ಜೊತೆ ಸೆಲ್ವಂ ಸರ್ ಜೊತೆ ಎರಡನೇ ಮೂವಿ ಇದು ಮಾಡ್ತಿರೋದು. ಒಂದು ತಮಿಳ್ ಮೂವಿ ಮಾಡಿದ್ದೀನಿ, ಇದು ಇದೊಂದು ಪಾತ್ರ ಮಾ ಈ ಮೂವಿಯಲ್ಲಿ ಒಂದು ಪಾತ್ರ ಮಾಡ್ತಾ ಇದ್ದೀನಿ I P S officer ಆಗಿ. So thank you very much Selvam sir for this opportunity. ಮತ್ತು ವೇದಿಕೆ ಮೇಲಿರೋ ಎಲ್ಲರಿಗೂ thank you very much. All the best for team Guri. Thank you.
First ನಾನು ಗುರಿ ಟೀಮ್ಗೆ ಮತ್ತು ನಮ್ಮ ಪೇರೆಂಟ್ಸ್ಗೆ thank you ಹೇಳಬೇಕು. ಮತ್ತು ಈ ಆಪರ್ಚುನಿಟಿ ಕೊಟ್ಟಿರೋದಕ್ಕೆ ಎಲ್ಲರಿಗೂ thank you ಮತ್ತು ಹಾರ್ಟ್ಲಿ welcome.
ಎಲ್ಲರಿಗೂ ಗುಡ್ ಈವ್ನಿಂಗ್. ಮೈಸೆಲ್ಫ್ ಜೀವಿತ್. ಈ ಈ ಫಿಲಿಮ್ ಅಲ್ಲಿ ವರ್ಕ್ ಮಾಡಿರುವ ಗುರಿ ಟೀಮ್ಗೆ ಫಸ್ಟು ಹಾರ್ಟ್ಲಿ welcome ಮಾಡ್ತಾಯಿದ್ದೀನಿ. ಮತ್ತು ನಿಮ್ಮ ಸಪೋರ್ಟ್ ಮತ್ತು ಶೇರು ನಮ್ಮ ಫಿಲಿಮ್ಗೆ ಸಪೋರ್ಟ್ ಕೊಡಬೇಕು. Thank you, welcome ಇರುತ್ತಂತ.
ಓ, ಅಂದ್ರೆ ಓನೇ ಸರ್, ಮಂಜು ಸರ್, ಇದು ಓನ್ ಸರ್, ಸ್ಕ್ರಿಪ್ಟ್ ಅಲ್ಲ ಸರ್. ಅಂದ್ರೆ ನಿಮ್ಗೆ ಬಟ್ಟೆ ಬೇರೆ ಹಾಕಿಲ್ದೆ ಎಲ್ಲ ವಿಡಿಯೋ ಮಾಡಿದಾರಲ್ಲ ಸರ್ ಹಾಡಲ್ಲಿ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ನನಗೆ ಫಸ್ಟು
ಅದು ಓನೇ,
ನನ್ನ ಲೈಕ್ ಟಾರ್ಚರ್ ಮಾಡಿ ಮಾಡ್ಸವ್ರೆ.
ಅದು ಅದು ಎಸ್, ಅದು ಮನಸ್ಸಿನ ಮಾತು, ಇಂಥವೆಲ್ಲ ಬರ್ಬೇಕು ಹೊರಗೆ. ಎಸ್,
ಫಸ್ಟ್ ನಾನು ಇವನ್ ಮಾಡ್ತಾನಂತ ಅಂದ್ಕೊಂಡಿದ್ದೆ, ಬಟ್ ನನ್ನ ಮಾಡಿಸ್ಬಿಟ್ರು.
ಖುಷಿ ಆಯ್ತಾ? ಅಂದ್ರೆ ಸಂಪೂರ್ಣವಾಗಿ ಕಲಾವಿದರಾಗಿ ನೋಡಕ್ ಸಿಕ್ತು ನಮಗೆ, ಬಹಳ ಅಪರೂಪ.
ಮತ್ತು ಕುಟುಂಬಸ್ಥರು, ಮೀಡಿಯಾ ಅವರು, ಪ್ರೆಸ್ ಅವರು, ಸೋಷಿಯಲ್ ಮೀಡಿಯಾ ಅವರು ಎಲ್ಲರಿಗೂ, ಮತ್ತು ಇಲ್ಲಿ ಗುರಿ ಟು ಟೀಮಿಂದ ಇಲ್ಲಿ ಬಂದಿರೋ ಗಣ್ಯರಿಗೂ ಎಲ್ಲರಿಗೂ ಸ್ವಾಗತಮ್ ಅಂತ. ಈ ಮೂವಿ ಆ್ಯಕ್ಚುಲಾಗಿ ನಮ್ಮ ಮನೆಯವ್ರ ಕ್ಯಾಮ್ರಾಮ್ಯಾನು, ಸಿನಿಮಾಟೋಗ್ರಫರ್ ಫಸ್ಟು ಒಂದು ಟ್ರೈ ಮಾಡಿದ್ದಾರೆ. ಅದು ಹೆಂಗೆ ಅಂತ ಇವಾಗ ನೋಡಿದರೆ ಗೊತ್ತಾಗ್ತಾ ಇದೆ. ಬೇರೆಯವ್ರು ಹೇಳೋದಕ್ಕಿಂತ ನಾವು ನೋಡಿದ್ರೆ ಅದು ಫೀಲ್ ಆಗುತ್ತಲ್ಲ, ಹಾರ್ಟ್ ಟಚಿಂಗ್ ಆಗಿತ್ತು. ಎರಡನೇ ಸಾಂಗು ಕಣ್ಣಲ್ಲಿ ನೀರೇ ಬಂದಿದೆ. ಅವರು ಟಾರ್ಚರ್ ಮಾಡ್ತಾರೆ ಅಂತ ಗೊತ್ತು, ಬಟ್ ನಮ್ಮ ಮಗನ್ನ ಇಟ್ಕೊಂಡು ಇಷ್ಟು ಟಾರ್ಚರ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಅವನ ಬಾಯಿಂದ ಬಂದಿರೋದಕ್ಕೆ ಇನ್ನೂ ಸ್ವಲ್ಪ ಹ್ಯಾಪಿಯಾಗೂ ಇದೆ. ಇದು ಇನ್ನೂ ಸ್ವಲ್ಪ ದಿವಸ ಕಂಟಿನ್ಯೂ ಆಗಬೇಕು ಅಂತ ಎಲ್ಲರೂ ಬ್ಲೆಸ್ ಮಾಡಿ, ವಿಶ್ ಮಾಡಿ. ನಿಮ್ಮ ಕೈಯಲ್ಲಿದೆ ಈ ಒಂದು ಟ್ರೈನ ಇನ್ನೂ ಸ್ವಲ್ಪ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗೋದು ನಿಮ್ಮ ಕೈಯಲ್ಲಿದೆ. Thank you so much.
ಎಲ್ಲರಿಗೂ ನಮಸ್ಕಾರ. ಬಂದಿರೋ ಗಣ್ಯರಿಗೆ, ಮೀಡಿಯಾದವ್ರಿಗೆ ಎಲ್ಲರಿಗೂ ನಮಸ್ಕಾರ. ಮಕ್ಕಳು ತುಂಬ ಕಷ್ಟಪಟ್ಟು ಮಾಡಿದ್ದಾರೆ. ಎಲ್ಲ ಮೂವಿ ಬಂದು ಥಿಯೇಟರ್ಸಲ್ಲಿ ನೋಡಬೇಕು, ಮಕ್ಕಳಿಗೆ ಎನ್ಕರೇಜ್ ಮಾಡಬೇಕು ಅಂತ ಕೇಳ್ಕೊತೀನಿ.
ಆ ಎಲ್ಲ ಪತ್ರಿಕಾ ಸಾಹೇಬ್ರಿಗೂ ನಮಸ್ಕಾರ. ಕ್ಷಮೆ ಇರಲಿ, ಇವತ್ತು ಚಿತ್ತಾರ ಫಿಲಿಮ್ ಅವಾರ್ಡ್ಸ್ ಫಂಕ್ಷನಲ್ಲಿ ನಾನು ಒಂದು ಗೆಸ್ಟಾಗಿ ಹೋಗಿದ್ದೆ. ನಾಲ್ಕೂವರೆಗೆ ಬಿಡ್ತೀನಿ ಅಂತಂದರು, ಐದು ಗಂಟೆ ಆರು ಏಳು ಏಳುವರೆ ಆಗೋಯ್ತು. ಫಸ್ಟ್ ಟೈಮ್ ನನ್ನ ಜೀವನದಲ್ಲಿ ನಲವತ್ತೈದು ವರ್ಷ ಪ್ರೆಸ್ ಮೀಟಲ್ಲಿ ಹಾಫ್ ಆನ್ ಅವರ್ ಲೇಟಾಗಿ ಬಂದಿರೋದು ಇದೆ ಅನ್ಕೊತೀನಿ ನಾನು. ಕ್ಷಮೆ ಇರಲಿ. ಗುರಿ ಅಣ್ಣವ್ರ ಪಿಕ್ಚರ್ ಗುರಿ ನಾನು ನೋಡಿದ್ದೇನೆ. ಅದಾದಮೇಲೆ ಇದೇ ಗುರಿ, ಎರಡು ಗುರಿ. ಈ ಗುರಿನಲ್ಲಿ ಎರಡು ಹಾಡಿದೆ. ಅಫ್ಕೋರ್ಸ್ ಸೆಲ್ವರಾಜ್ ಅವರು ಅದ್ಭುತವಾಗಿ ಫೋಟೋಗ್ರಫಿ ಇದು ಸಿನಿಮಾ ಮಾಡಿದ್ದಾರೆ. ಸಾಂಗ್ಸು ವಿಜುವಲ್ ನಾನು ನೋಡಿದ್ದೀನಿ, ಭಾಳ ಭಾಳ ಚೆನ್ನಾಗಿ ಮೂಡಿ ಬಂದಿದೆ. ಭಾಳ ಪ್ರೊಫೆಷ್ನಲ್ ಡೈರೆಕ್ಟರ್ ಅವರು. ಆ, ಚೆನ್ನೈನಲ್ಲಿ ಮಣಿರತ್ನಂ ಸರ್ ಅವ್ರ ಟೀಮಲ್ಲಿ ಭಾಳ ದೊಡ್ಡ ದೊಡ್ಡ ಡೈರೆಕ್ಟರ್ ಹತ್ರ ಅಸೋಸಿಯೇಟಾಗಿ ಮಾಡಿ ತುಂಬ train professionally is very very sound. ಮತ್ತು ನಮ್ಮ ಪಳನಿಯವ್ರ ಬಗ್ಗೆ ಹೇಳಬೇಕಲ್ಲ, so is a wonderful music. ಎರಡು ಹಾಡಿಗೂ ಸಾಹಿತ್ಯ ಅದ್ಭುತವಾಗಿ ಮೂಡಿ ಬಂದಿದೆ. ಈ ಮಕ್ಕಳು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಈಚ್ ಆ್ಯಂಡ್ ಎವ್ರಿ ಶಾಟ್ ನೋಡಿದೆ ನಾನು. ಆ, ಏನೋ ಮಕ್ಕಳ ಚಿತ್ರ ಅಂತ ಅನ್ಕೊಳ್ಳೋಂಗಿಲ್ಲ ಇದು. ಆ ಮಕ್ಕಳ ಚಿತ್ರಗಳು ವಿಭಿನ್ನವಾಗಿದೆ. ಪ್ರತಿಯೊಂದು ಶಾಟು, ಲೈಟಿಂಗು ಮತ್ತು ಫೋಟೋಗ್ರಫಿ ಕೂಡ ಅಷ್ಟೇ ಭಾಳ ಚಾಕಚಕ್ಯತೆಯನ್ನು ಮಾಡಿದ್ದಾರೆ. I wish you all the best sir. ಈ ಪಿಕ್ಚರ್ ಡೆಫಿನೆಟ್ಲಿ ಹಿಟ್ಟಾಗುತ್ತೆ, ಅವಾರ್ಡು ಬರುತ್ತೆ ನಿಮಗೆ. ಸಬ್ಜೆಕ್ಟು ಅಷ್ಟು ಚೆನ್ನಾಗಿದೆ. ಅವ ಅವತ್ತು ಭಾಳ ಹೊತ್ತು ನಾವು ಮಾತಾಡ್ದು, ನಾನು ಪಳನಿಯವರು ಮಾತಾಡಿದಾಗ ತುಂಬ ಚೆನ್ನಾಗಿ ನರೇಟ್ ಮಾಡಿದ್ರು. ನಮ್ಮ ಪಳನಿ ಪಳನಿಯವ್ರ ಬಗ್ಗೆ ನಾನು ಹೇಳಲೇಬೇಕು. ಅವ್ರು actually one of the best ಸ್ವರ ಸಂಯೋಜನೆ ಮಾಡುವಂಥ ಸಂಗೀತ ನಿರ್ದೇಶಕರು. ಲೈವ್ ಮ್ಯೂಸಿಕ್ಕು ಮತ್ತು ಅವ್ರು ಮಾಡುವಂಥ ಸಿನಿಮಾಗಳೆಲ್ಲ ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ ಹಾಡುಗಳು. ಅದು ಯಾಕೋ ಆ, ಸರಸ್ವತಿ ಇದೆ, ಲಕ್ಷ್ಮಿ ಹತ್ರ ಬರ್ತಾ ಇಲ್ಲ, ಸಕ್ಸಸ್ ಬರ್ತಾ ಇಲ್ಲ. But I Palani sir, I tell you definitely ಇವತ್ತಿಲ್ಲ ನಾಳೆ ನೀವು ಎ ಆರ್ ರೆಹಮಾನ್ ಮಟ್ಟಕ್ಕೆ ಬೆಳೀತೀರ. I wish you all the best. ಚಿನ್ನ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಿ. God bless you. I wish all the best sir. ಪ್ರೊಡ್ಯೂಸರ್ಗೆ ಎಲ್ಲರಿಗೂ ಒಳ್ಳೇದಾಗಲಿ. ಕ್ಷಮೆ ಇರಲಿ ನಾನು ಲೇಟಾಗಿ ಬಂದಿದ್ದಕ್ಕೆ. Thank you.
ಎಲ್ಲ ಮಿತ್ರರಿಗೂ ನಮಸ್ಕಾರ. ಆ, ಗುರಿ ಗುರುವಿಲ್ಲದೆ ಗುರಿ ಇಲ್ಲ ಅನ್ನೋ ಮಾತು ಸತ್ಯ. ಇದು ಈ ಚಿತ್ರ ಆ, ಗುರು ಮತ್ತು ಶಿಷ್ಯಂದಿರಗಳ ನಡುವೆ ನಡೆಯುವಂಥ ಒಂದು ಅದ್ಭುತವಾದ ಚಿತ್ರ. ನಾನು ಆ್ಯಕ್ಚುಲಿ ಇದು ಈ ಸಿನಿಮಾ ಮಿಕ್ಸ್ ಮುಗಿಸಿದ್ದೀನಿ. ಕೆಲವು ಸೀನ್ ಅಂತೂ ಕಣ್ಣಲ್ಲಿ ನೀರು ಬರ್ಸುತ್ತೆ, ಎಸ್ಪೆಷಲಿ ಕಾಪಾಡೋ ಸಾಂಗ್, ರಾಜೇಶ್ ಹಾಡಿರೋ ಸಾಂಗ್ ಅಂತೂ. ಆ, ಇದು ಬರೀ ಆ, ಒಂದು ಬಿಟ್ ಅಷ್ಟೇ. ಅದು ಇಡೀ ಸಿನಿಮಾದಲ್ಲಿ ಈ sentiment between teacher and the student carry on ಮಾಡಿದ್ದಾರೆ, ತುಂಬ ಚೆನ್ನಾಗಿ ತೊಗೊಂಡ್ಬಂದಿದ್ದಾರೆ. ಆ, ಈ ವಿತ್ ಡೈರೆಕ್ಟರ್ ಪರ್ಮಿಷನ್ ನಾನು ಇದರದ್ದು ಒಂದು ಸ್ಟೋರಿ ಹೇಳಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲರೂ ಖುಷಿ ಪಡ್ತೀರಾ. ಒಂದು ಹಳ್ಳಿ, ಒಂದೇ ಸ್ಕೂಲು, ಒಂದೇ ಮಾಸ್ಟ್ರು, ನಾಲ್ಕೈದು ಸ್ಟೂಡೆಂಟ್ ಕ್ಲಾಸಸ್. ಫಿಫ್ತ್ ಸ್ಟ್ಯಾಂಡರ್ಡ್ಗೂ ಅವರೇ ಮಾಸ್ಟ್ರು, ಫಸ್ಟ್ ಸ್ಟ್ಯಾಂಡರ್ಡ್ಗೂ ಅವರೇ ಮಾಸ್ಟ್ರು. ಇಲ್ಲಿ ನಡೆಯುವಂಥ ಸರ್ಕಾರಿ ಮತ್ತು ಪ್ರೈವೇಟ್ ಶಾಲೆಗಳ ನಮ್ಮ ಮಧ್ಯೆ ನಡೆಯುವಂಥ ಒಂದು ಜಗಳದಲ್ಲಿ ಸರ್ಕಾರಿ ಶಾಲೆ ಮುಚ್ಚೋಗ್ಬಿಡುತ್ತೆ. ಅಲ್ಲಿ ಈ ಮಕ್ಕಳು ಹೇಗೆ ಮತ್ತೆ ಹೊರಗೆ ಬಂದು ಆ, ಕಷ್ಟಪಟ್ಟು ಆ ಶಾಲೆನ ಓಪನ್ ಮಾಡ್ತಾರೆ ಅನ್ನೋದೇ ಈ ಚಿತ್ರ. ತುಂಬ ಚೆನ್ನಾಗಿದೆ. ನನಗೆ ಈ ಫಸ್ಟು ಈ ಸ್ಟೋರಿ ಹೇಳಿದ ತಕ್ಷಣ ನನಗೆ ಖುಷಿ ಆಗೋಯ್ತು ನನಗೆ. Definitely it's an award winning story. Selvam ಅವ್ರಿಗೆ ನಾನು ವಿಶಸ್ ಈ ಚಿತ್ರದ ಮೂಲಕ ವಿ- ಈ ಸ್ಟೇಜ್ ಮೇಲಿಂದ ವಿಶಸ್ ತಿಳಿಸೋಕೆ ಇಷ್ಟಪಡ್ತೀನಿ. ಈ ಚಿತ್ರ ಗೆಲ್ಲಲಿ, ಇಡೀ ಚಿತ್ರತಂಡಕ್ಕೆ ಒಂದು ಹೆಸರು ಬರಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. Thank you very much.
Good evening ಎಲ್ಲರಿಗೂ. ಎಲ್ಲರೂ ಸಿನಿಮಾ ಬಗ್ಗೆ ಎಲ್ಲ ಮಾತಾಡಿದ್ದಾರೆ. ನಾನು ಕೆಲವು thanks ಹೇಳಬೇಕಾಗಿದೆ. ಫಸ್ಟು ಈ ಸಿನಿಮಾ ಗುರಿ ಹೆಂಗೆ ಸ್ಟಾರ್ಟ್ ಆಯ್ತಂದರೆ, ಸೊ ಮಗಿ ಅವ್ರ ಫಾದರ್ ಶ್ರೀನಿವಾಸ್ ಸರ್ ಅವ್ರ ಜೊತೆ ನಾನು ಒಂದು ಡಿಸ್ಕಸ್ ಆದ. ನಾವು ಫಸ್ಟು ತಮಿಳಲ್ಲಿ ಒಂದು ಸಿನಿಮಾ ಮಾಡಿದ್ವಿ. ಅದರಲ್ಲಿ ಇವ್ನು ಆ್ಯಕ್ಟ್ ಮಾಡಿದ್ದ ಚಿಕ್ಕ ಹುಡುಗ. ಆ ಸಿನಿಮಾ ಬಂದು ಇಲ್ಲಿ ರಿಲೀಸ್ ಆಗಿಲ್ಲ, ತಮಿಳ್ನಾಡಲ್ಲಿ ಮಾತ್ರ ರಿಲೀಸ್ ಆಗಿತ್ತು. ಸೊ ನಮ್ಗೆ ಬೇಜಾರಾಯಿತು, ಇಲ್ಲಿ ಕನ್ನಡದಲ್ಲಿ ರಿಲೀಸ್ ಆಗಿಲ್ವಲ್ಲ ಅಂತ. ಸರ್ ನಾನು ಹೇಳಿದೆ, ಸರ್ ನನ್ನ ಹತ್ರ ಒಂದು ಸಣ್ಣ ಸ್ಕ್ರಿಪ್ಟ್ ಇದೆ, ಒಂಚೂರು ಕೇಳಿ ಇದು ಮಾಡ್ಬೋದಾ ಅಂತ. ಸರಿ ಕೇ ಅವ್ರು ಕೇಳಿದ್ರು, ನಾನು ಹೇಳಿದೆ. ಹೇಳ್ಬಿಟ್ಟು ಇದು ಚೆನ್ನಾಗಿದೆಯಲ್ರಿ, ಇದು ಮಾಡ್ಬೋದಲ್ಲ ಅಂತಂದರು. ಸರ್ ಇದು ಚೆನ್ನಾಗಿದೆ, ಬಟ್ ಇದು ನಿಜವಾಗಿ ನಡೆದ ಘಟನೆ ಸರ್ ಅಂತಂತ ಹೇಳಿದೆ. ಸೊ ಒಂದು ಈ ಗೌರ್ಮೆಂಟ್ ಸ್ಕೂಲೆಲ್ಲ ತುಂಬ ಮುಚ್ತಾ ಹೋಗ್ತಾ ಇತ್ತು. ಆ ಟೈಮಲ್ಲಿ ಒಂದು ಊರಲ್ಲಿ ಒಂದು ದೊಡ್ಡ ಬೆಟ್ಟ, ಆ ಬೆಟ್ಟದಲ್ಲಿರೋ ಒಂದು ಹಳ್ಳಿಯಲ್ಲಿ ಒಂದು ಸ್ಕೂಲು ಮುಚ್ಚೋಗ್ಬಿಟ್ಟಿತ್ತು. ಈ ಸ್ಕೂಲ್ನ ನಾವು ಹುಡ್ಕೊಂಡು ಹೋದ್ವಿ, ರಿಯಲ್ ಆಗಿದೆಯಾ, ಎಲ್ಲಿದೆ, ಏನಿದೆ ಅಂತ ಆ ಅಡ್ರೆಸ್ ಇಟ್ಕೊಂಡು ಹುಡ್ಕೊಂಡು ಹೋದಾಗ ಒಂದು ಊರಲ್ಲಿ ಒಂದು ಸ್ಕೂಲ್ ಇತ್ತು. ಅಲ್ಲಿ ಹೋದರೆ ಸ್ಕೂಲಲ್ಲಿ ಯಾರೂ ಇರಲಿಲ್ಲ ಮಕ್ಕಳು. ಬಟ್ ಸ್ಕೂಲ್ ಓಪನ್ ಇದೆ, ಯಾರೂ ಇರಲಿಲ್ಲ. ಇದು ಬೇರೆ ಸ್ಕೂಲು. ಅಲ್ಲಿ ಹೋದಾಗ ಎಲ್ಲ ಕೆರೆಯಲ್ಲಿ ಆಟ ಆಡ್ತಿದ್ರು ಟೀಚರ್ ಸಮೇತ, ಒಬ್ಬರು ಇರಲಿಲ್ಲ. ಇದೇನು ಸ್ಕೂಲ್ ಓಪನ್ ಇದೆ, ಯಾರು ಇರಲಿಲ್ವಲ್ಲ, ಬ್ಯಾಗ್ಲೆಲ್ಲ ಇದ್ದಾವೆ, ಯಾರೂ ಇರಲಿಲ್ಲ. ಸೊ ಆವಾಗ ನಾನು ನಮ್ಮ ಅಸಿಸ್ಟೆಂಟು ಶಶಿ ಬಂದಿದ್ದಾರೆ ಅನಿಸುತ್ತೆ. ಸೊ ನಾವೆಲ್ಲ ಸೇರಿಕೊಂಡು ಇದು ಯಾರು ಇಲ್ವಲ್ಲ ಅಂದ್ಬಿಟ್ಟು ಆಮೇಲೆ ಊರು ಜನ ಹೇಳಿದ್ರು, ಇಲ್ಲಿ ಹೋಗಿ ನೋಡಿ ಎಲ್ಲ ಕೆರೆಯಲ್ಲಿ ಇರ್ತಾರೆ ಅಂತ. ಕೆರೆಯಲ್ಲಿ ಹೋಗಿ ನೋಡಿದಾಗ ಅಲ್ಲಿ ಎಲ್ಲ ಆಟ ಆಡ್ತಿದ್ರು. ಸೊ ಅವರ ಟೀಚರ್ ಹತ್ರ ಮಾತಾಡಿದಾಗ ನಮಗೊಂದಷ್ಟು ನಿಜವಾದ ಘಟನೆಗಳು ಸಿಕ್ತು. ಸರಿ, ಅದನ್ನು ಇಟ್ಕೊಂಡು ಒಂದು ಸಿನಿಮಾ ಮಾಡೋಣ ಅಂತ ಶುರು ಮಾಡಿದ್ವಿ. ಆವಾಗ ಇವರಿಬ್ಬರು ನಾ ಇಟ್ಕೊಂಡು ಮಾಡೋಣ ಅಂತ ಪ್ಲಾನ್ ಮಾಡಿ ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಮಾಡಿದಾಗ ಇದು ಹತ್ತತ್ರ ಹೇಳ್ಬೇಕಂದ್ರೆ ಒಂದು ಎರಡೂವರೆ ವರ್ಷ ಆಗಿದೆ ಸಿನಿಮಾ ಸ್ಟಾರ್ಟಾಗಿ. ನಮಗೆ ತುಂಬ ಪ್ರಾಬ್ಲಮ್ಗಳು ಅದು ಇದು ಸ್ಟಾರ್ಟಾಗಿ ನೋಡಬೇಕು, ಸಾಂಗಲ್ಲಿ ಒಂಥರ ಇದ್ದಾರೆ, ಟ್ರೈಲರ್ ಒಂಥರ ಇದ್ದಾರೆ. ಸೊ ಅದು ಏನಂದರೆ ಇವರು ಬಂದು ಸಿಟಿಗೆ ಬಂದು ಒಂದು ವರ್ಷ ಆಗಿರುತ್ತೆ. ಸೊ ಹಂಗಾಗಿ ನಾವು ಒನ್ ಇಯರ್ ಲೇಟರ್ ಅಂತ ಹಾಕ್ಬಿಟ್ಟು ಸಿನಿಮಾ ಶುರು ಮಾಡಿದ್ವಿ. ಆಮೇಲೆ ಕಥೆಯಲ್ಲಿ ಕರೆಕ್ಷನ್ ಇದ್ದಾಗ ನಮ್ಮ ಶ್ರೀನಿವಾಸ್ ಸರು ಫ ಆವಾಗ ಆವಾಗ ಒಂದು ಐಡಿಯಾ ಕೊಡೋರು ನಮಗೆ, ಇದು ಇದು ಹಿಂಗಿಲ್ಲ, ಇದು ಹಿಂಗೆ ಚೇಂಜ್ ಮಾಡಿ, ಇದು ಹಿಂಗಿಲ್ಲ ಹಿಂಗೆ ಚೇಂಜ್ ಮಾಡಿ ಅಂತ. ಆವಾಗ ನಾನು ಹೇಳ್ದೆ, ಇಲ್ಲ ಸರ್ ಒಂದು ಸರಿ ಸಿನಿಮಾ ನೋಡಿ ಅಂತ. ನೋಡಿದಾಗ ಎಲ್ಲನೂ ಫಸ್ಟ್ ಹಾಫಿಂದ ಸೆಕೆಂಡ್ ಹಾಫ್ವರೆಗೆ ತುಂಬ ಚೆನ್ನಾಗಿ ಬಂದಿದೆ. ಆಮೇಲೆ ಸೆಕೆಂಡ್ ಹಾಫಲ್ಲಿ ಚೂರು ಕರೆಕ್ಷನ್ ಇತ್ತು. ಆಮೇಲೆ ಹೇಳಿದೆ, ಸರ್ ಇದು ಖರ್ಚಾಗತ್ತಲ್ಲ, ಏನು ಮಾಡೋದು ಅಂತ. ಈ ಮಕ್ಕಳು ಸಿನಿಮಾ ಅನ್ಕೊಂಬಿಡ್ರಿ, ಖರ್ಚಾಗಲಿ ಪರವಾಗಿಲ್ಲ, ಮಾಡೋಣ ಸೇರ್ಕೊಂಡು ಅಂದ್ಬಿಟ್ಟು ಈ ಅವರು ಸಪೋರ್ಟ್ ಮಾಡಿದ್ದಕ್ಕೆ ಈ ಸಿನಿಮಾ ಇವತ್ತು ಈ ಲೆವೆಲ್ಗೆ ಬಂದಿದ್ದಾರೆ. Thanks sir, Srinivas sir, ತುಂಬ thanks. So ನೀವು ಇಲ್ಲದೆ ಈ ಸಿನಿಮಾ ಈ ಮಟ್ಟಕ್ಕೆ ಇಲ್ಲಿ ನಾವು ನಿಲ್ಲಕ್ಕೆ ಸಾಧ್ಯ ಇಲ್ಲ, ತುಂಬ thanks. ಆಮೇಲೆ ಮೇಡಮ್ ರಾಧಿಕಾ ಮೇಡಮ್, ಯಾವಾಗ ಏನು ಬೇಕಂದರೂ ನಮಗೆ ಇಮಿಡಿಯೇಟ್ ಮಾಡಿಕೊಡೋರು. ಇವಾಗ ಫಂಕ್ಷನ್ ಅಷ್ಟೇ ಮೇಡಮ್, ಇಷ್ಟನೇ ತಾರೀಕು ಮಾಡ್ಬೇಕಂದ್ರೆ ಅಷ್ಟನೇ ತಾರೀಕು ಬುಕ್ ಮಾಡಿಕೊಟ್ರು. ಸೊ ಅದೇ ಥರ ಶೂಟಿಂಗ್ ಆಗಲಿ, ಫಸ್ಟ್ ಶೆಡ್ಯೂಲ್ ಸೆಕೆಂಡ್ ಶೆಡ್ಯೂಲ್ ಎಲ್ಲನೂ ಹೆಲ್ಪ್ ಮಾಡಿದ್ರು. ನಮಗೆ ಪ್ರಾಬ್ಲಮ್ ಆಗಿದ್ದು ನ್ಯಾಚರ್, ಆಮೇಲೆ ಮಕ್ಕಳು. ಇದರಲ್ಲಿ ತುಂಬ ಜನ ಮಕ್ಕಳಿದ್ದಾರೆ. ಒಬ್ಬ ಮಕ್ಳಿಗೆ ಹುಷಾರಿಲ್ಲ ಅಂದರೆ ಅವ್ರನ್ನ ಅವ್ರಿಗೋಸ್ಕರ ಕಾಯಬೇಕಾಗತ್ತೆ. ಆ ಥರ ಕಾದು ಕಾದು ನಮಗೆ ಈ ಎರಡೂವರೆ ವರ್ಷ ಆಯಿತು. ಸೊ ಹಂಗಾಗಿ ಸಿನಿಮಾ ಫೈನಲಾಗಿ ಚೆನ್ನಾಗಿ ಬಂದಿದೆ. ಅದಕ್ಕೆ ಫಸ್ಟು ನನಗೆ ಈ ಸಿನಿಮಾ ಅವಕಾಶ ಕೊಟ್ಟ ಪ್ರೊಡ್ಯೂಸರ್ಗೆ ತುಂಬ thanks, ಧನ್ಯವಾದಗಳು.